ಈಗ ಮಳೆ ನೀರಿನ ಮೇಲೆ ನಿಂತಿದೆ, ಸಾರ್ವಜನಿಕರು ಕಷ್ಟಪಡ್ತಾ ಇದ್ದಾರೆ, ಸರ್ಕಾರ ಗಮನ ಹರಿಸ್ತಾ ಇಲ್ಲ ಅಂತ ವಿಪಕ್ಷಗಳು ಆರೋಪ ಮಾಡ್ತಾ ಇದ್ದಾರೆ.
ಮಾಡ್ತಾ ಇರ್ತಾರೆ. ಯಾಕೆಂದರೆ ಈಗ ಫ್ಲಡ್ಡಿಂಗ್ ಆಗಿದೆಯಲ್ಲ, ಅವರು ಅದನ್ನು ಎಳೆಯಬೇಕಾಗುತ್ತೆ. ಅದನ್ನು ಸರಿಪಡಿಸಿ ಮುಂದಕ್ಕೆ ಹೋಗೋದಕ್ಕೆ ಎಲ್ಲ ಕ್ರಮನೂ ಕೂಡ ಬಿ ಬಿ ಎಂ ಪಿ ಅವರು ತಗೊಳ್ಬೇಕು, ತಗೊಳ್ತಾ ಇದ್ದಾರೆ. ನಿನ್ನೆಯಿಂದನೂ ಮೊನ್ನೆಯಿಂದನೂ ಕೂಡ ನಾನು ಗಮನಿಸಿದ್ದೇನೆ. ಫಸ್ಟ್ ರೈನ್ ಬಂದಾಗ ಯೂಶ್ವಲಿ ಈ ರೀತಿ ಆಗುತ್ತೆ. ಈ ಎಲೆಗಳೆಲ್ಲ ಬಿದ್ದಿರುತ್ತೆ, ಪೇಪರ್ಸ್ ಹಾಕಿರ್ತಾರೆ ಜನ ಎಲ್ಲ, ಹಾದಿ ಬೀದಿನಲ್ಲೆಲ್ಲ ಈ ಬಾಟ್ಲ್ಗಳು, ಎಲೆಗಳು ಎಲ್ಲ ಸೇರಿಕೊಂಡು ಕ್ಲಾಗಿಂಗ್ ಆಗಿಬಿಡುತ್ತೆ. ಅದನ್ನು ಮೊದಲೇ ಕ್ರಮ ತಗೋಬೇಕು.
ಈಗ ಮಳೆ ನೀರಿನ ಮೇಲೆ ನಿಂತಿದೆ, ಸಾರ್ವಜನಿಕರು ಕಷ್ಟಪಡ್ತಾ ಇದ್ದಾರೆ, ಸರ್ಕಾರ ಗಮನ ಹರಿಸ್ತಾ ಇಲ್ಲ ಅಂತ ವಿಪಕ್ಷಗಳು ಆರೋಪ ಮಾಡ್ತಾ ಇದ್ದಾರೆ.
ಮಾಡ್ತಾ ಇರ್ತಾರೆ. ಯಾಕೆಂದರೆ ಈಗ ಫ್ಲಡ್ಡಿಂಗ್ ಆಗಿದೆಯಲ್ಲ, ಅವರು ಅದನ್ನು ಎಳೆಯಬೇಕಾಗುತ್ತೆ. ಅದನ್ನು ಸರಿಪಡಿಸಿ ಮುಂದಕ್ಕೆ ಹೋಗೋದಕ್ಕೆ ಎಲ್ಲ ಕ್ರಮನೂ ಕೂಡ ಬಿ ಬಿ ಎಂ ಪಿ ಅವರು ತಗೊಳ್ಬೇಕು, ತಗೊಳ್ತಾ ಇದ್ದಾರೆ. ನಿನ್ನೆಯಿಂದನೂ ಮೊನ್ನೆಯಿಂದನೂ ಕೂಡ ನಾನು ಗಮನಿಸಿದ್ದೇನೆ. ಫಸ್ಟ್ ರೈನ್ ಬಂದಾಗ ಯೂಶ್ವಲಿ ಈ ರೀತಿ ಆಗುತ್ತೆ. ಈ ಎಲೆಗಳೆಲ್ಲ ಬಿದ್ದಿರುತ್ತೆ, ಪೇಪರ್ಸ್ ಹಾಕಿರ್ತಾರೆ ಜನ ಎಲ್ಲ, ಹಾದಿ ಬೀದಿನಲ್ಲೆಲ್ಲ ಈ ಬಾಟ್ಲ್ಗಳು, ಎಲೆಗಳು ಎಲ್ಲ ಸೇರಿಕೊಂಡು ಕ್ಲಾಗಿಂಗ್ ಆಗಿಬಿಡುತ್ತೆ. ಅದನ್ನು ಮೊದಲೇ ಕ್ರಮ ತಗೋಬೇಕು.